ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ರೇಖಾ. ಸ್ನೇಹಿತರೆ, ಇವತ್ತು ನಾನು Menthya Mudde ಮಾಡ್ತಾಯಿದ್ದೀನಿ. ಮೆಂತ್ಯ ಮುದ್ದೆಗೆ ಬೇಕಾಗುವಂಥ ಮೆಂತ್ಯದ ಹಿಟ್ಟನ್ನು ಮಾಡಿ ಅದರಲ್ಲಿ ಮುದ್ದೆ ಮಾಡ್ತಾಯಿದ್ದೀನಿ. ಈ ಮುದ್ದೆನ ತಿನ್ನೋದಕ್ಕೆ ಯಾವುದೇ ರೀತಿ ವಯಸ್ಸಿನ ನಿಯಮಿತ ಇರೋದಿಲ್ಲ, ಎಲ್ಲರೂ ತಿನ್ಬೋದು ಈ ಮುದ್ದೆನ. ಒಂದು ವರ್ಷದ ಮಗುನಿಂದ ನೂರು ವರ್ಷದವರೆಗೂ ತಿನ್ಬೋದು ಈ ಮುದ್ದೆನ. ತುಂಬಾ ಶಕ್ತಿ ಈ ಮುದ್ದೆ, ತುಂಬಾ ಪೌಷ್ಟಿಕಾಂಶ ಇರೋವಂಥ ಒಂದು ಮುದ್ದೆ ಇದು. ಇದನ್ನು ಹಳ್ಳಿಗಳ ಕಡೆಯಲ್ಲಿ ಇವಾಗಲೂ ಕೂಡ ಬಾಣಂತಿಯರಿಗೆ ಮತ್ತು ಮೆಚುಡಾದಂಥ ಹೆಣ್ಮಕ್ಳು, ಮೈನೆರೆದಂಥ ಹೆಣ್ಮಕ್ಳು ಮತ್ತು ಹೆರಿಗೆ ಆದಂಥ ಬಾಣಂತಿಯರಿಗೆ ಇದನ್ನು ಕೊಡ್ತಾರೆ. ಈ ಮುದ್ದೆಲಿ ತುಂಬ ತಾಕತ್ತು. ಇನ್ನು ಬರೀ ಅವ್ರುಗಳಿಗೆ ಅಂತಲೇ ಅಲ್ಲ, ಇದನ್ನು ಎಲ್ಲರೂ ಕೂಡ ಬಳಸ್ಬೋದು, ಬಹಳನೇ ಒಳ್ಳೆಯದು. ವಾರ ವಾರದಲ್ಲಿ ಎರಡರಿಂದ ಮೂರು ಬಾರಿ ಈ ಮುದ್ದೆನ ತಿಂತಾ ಬನ್ನಿ, ಮೂಳೆಗಳು ಗಟ್ಟಿಯಾಗುತ್ತೆ ಮತ್ತು ದೇಹಕ್ಕೆ ತಂಪು, ತೋಳಿಗೆ ಬಲ. ಇದು ತುಂಬಾ ಶಕ್ತಿ, ಇದು ತುಂಬಾ ಒಳ್ಳೆ ಪೌಷ್ಟಿಕ ಆಹಾರ ಇದು. ಇದಕ್ಕೆ ಯಾವುದೇ ರೀತಿ ಶುಗರ್ ಇರೋರು, ಬಿ ಪಿ ಇರೋರು ಅಥವಾ ಅವರೆಲ್ಲ ಚಿಂತೆ ಮಾಡೋಂಗಿಲ್ಲ, ಆರಾಮಾಗಿ ಊಟ ಮಾಡ್ಬೋದು. ತುಂಬಾ ಒಳ್ಳೆಯದಿದು. ಬನ್ನಿ, ಇದಕ್ಕೆ ಬೇಕಾಗಿರೋವಂಥ ಸಾಮಗ್ರಿಗಳೇನು, ಮಾಡೋವಂಥ ವಿಧಾನ ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ ನೋಡ್ತಿರೋರೆಲ್ಲ ಈ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜಲ್ಲಿ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ನನ್ನ ಒಂದು ವಿಡಿಯೋಗೆ ಸಪೋರ್ಟ್ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಾನು ತೊಗೊಂಡಿರೋವಂಥ ಎಲ್ಲ ಪದಾರ್ಥಗಳನ್ನು ಇಲ್ಲಿ ಚೆನ್ನಾಗಿ ತೊಳೆದು ನಾಲ್ಕರಿಂದ ಐದು ದಿನಗಟ್ಟಲೆ ನಾನು ಚೆನ್ನಾಗಿ ಉರಿ ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೊಂಡಿರೋ ಅಂಥದ್ದು. ಇಲ್ಲಿ ನಾನು ಯಾವ್ಯಾವ ಪದಾರ್ಥಗಳನ್ನು ತೊಗೊಂಡಿದ್ದೀನಿ, ಯಾವ ಎಷ್ಟೆಷ್ಟು ತೊಗೊಂಡಿದ್ದೀನಿ ಅನ್ನೋದನ್ನು ಉರಿವಾಗ ತೋರಿಸ್ತೀನಿ. ಇಲ್ಲಿ ಮೊದಲು ಒಲೆ ಹಚ್ಕೊಂಡು ನಾನು ಒಂದು ಗಟ್ಟಿ ತಳದ ಬಾಣಲಿನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರ್ವ ಇರೋ ಅಂಥ ಬಾಣಲಿನ ತೊಗೋಬೇಕು, ಅಗಲವಾಗಿರೋವಂಥ ಬಾಣಲಿನ, ಉರಿಯೋದಕ್ಕೆ ಈಸಿ ಆಗುತ್ತೆ ಅಂತ. ಇಲ್ಲಿ ಮೊದಲಿಗೆ ನಾನು ಮೆಂತ್ಯ ಕಾಳನ್ನ ಹಾಕ್ತಾಯಿದ್ದೀನಿ. ಮೆಂತ್ಯ ಕಾಳು ಕ್ವಾಂಟಿಟಿ ಇಲ್ಲಿ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ನಾನು ತೊಗೊಂಡಿರೋ ಕ್ವಾಂಟಿಟಿಗೆ ಮೆಂತ್ಯ ಅರ್ಧ ಕೆ ಜಿ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ, ಕಹಿ ಆಗಲ್ಲ, ಮಕ್ಕಳು ಕೂಡ ಆರಾಮಾಗಿ ಊಟ ಮಾಡ್ತಾರೆ. ಈಗ ಮೆಂತ್ಯ ಕಾಳನ್ನ ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಇಲ್ಲಿ ನಾನು ಅರ್ಧ ಕೆ ಜಿ ಉದ್ದಿನ ಕಾಳು ತೊಗೊಂಡಿದ್ದೀನಿ. ಉದ್ದಿನ ಕಾಳು ತಿನ್ನೋದ್ರಿಂದ ಮೂಳೆಗಳು ಗಟ್ಟಿಯಾಗುತ್ತೆ, ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ಅದು ಸಿಪ್ಪೆ ಸಹಿತವಾಗಿರುವಂಥ ಉದ್ದಿನ ಕಾಳು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ತೊಗೊಂಡಿರೋವಂಥ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಹುರ್ಕೋಬೇಕು. ಯಾಕೆ ಅಂದರೆ ಇದರಲ್ಲಿ ಸ್ವಲ್ಪ ಕೂಡ ತೇವಾಂಶ ಏನಾದರೂ ಇದ್ದರೆ ನಾವು ಮಾಡೋವಂಥ ಪುಡಿ ಏನಿದೆ ಅದು ಮುಗ್ಗು ಬಂದುಬಿಡುತ್ತೆ ಸ್ವಲ್ಪ ದಿನ ಆದಮೇಲೆ. ಅದಕ್ಕೋಸ್ಕರ ಚೆನ್ನಾಗಿ ಒಣಗಿಸಿ ಇದನ್ನು ನಾನು ಫಸ್ಟು ತೊಳೆದು ಚೆನ್ನಾಗಿ ಒಣಗಿಸಿ ಉರಿ ಬಿಸಿಲಲ್ಲಿ ಮತ್ತೆ ಇದನ್ನು ಹುರಿದು ನಾನು ಪುಡಿ ಮಾಡಿಸ್ತಾ ಇದ್ದೀನಿ. ಈ ರೀತಿ ಹುರಿದು ಪುಡಿ ಮಾಡಿಸೋದ್ರಿಂದ ಇದರಲ್ಲಿ ಏನಾದರೂ ತೇವಾಂಶ ಇದ್ದರೆ ಅದೆಲ್ಲ ಡ್ರೈ ಆಗುತ್ತೆ. ಇನ್ನು ರುಚಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಮುದ್ದೆ ಊಟ ಮಾಡುವಾಗ ಒಂದು ಪರಿಮಳ ಬರುತ್ತೆ, ಹುರಿದಂಥ ಪರಿಮಳ, ಈ ಮೆಂತ್ಯ ಕಾಳು ಮತ್ತು ಈ ಉದ್ದಿನ ಕಾಳು ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಎರಡು ಕೆ ಜಿ ಗೋಧಿನ ತೊಗೊಂಡಿದ್ದೀನಿ. ಈಗ ನಾನು ಕರೆಕ್ಟಾಗಿ ಒಂದು ಸಲ ಅಕ್ಕಿನೂ ಹುರಿದ ಮೇಲೆ ಎಷ್ಟು ತೊಗೊಂಡಿದ್ದೀನಿ ಅನ್ನೋದನ್ನು ಕ್ವಾಂಟಿಟಿನ ನೀಟಾಗಿ ಹೇಳ್ತೀನಿ. ಈಗ ಗೋಧಿನೂ ಕೂಡ ಹುರಿದಿದ್ದಾಯಿತು. ಇಲ್ಲಿ ಅಕ್ಕಿ ತೊಗೊಂಡಿದ್ದೀನಿ ನೋಡಿ. ಅಕ್ಕಿನೂ ಕೂಡ ನಾನು ಎರಡಿಬ್ಬೆ ಹುರ್ಕೊತೀನಿ.
ಎರಡು ಸಲ ಹುರ್ಕೊತೀನಿ, ಯಾಕೆಂದರೆ ಚೆನ್ನಾಗಿ ಹುರ್ಕೋಬೇಕು ಅದಕ್ಕೋಸ್ಕರ. ನೋಡಿ, ಇಲ್ಲಿ ಎರಡು ಕೆ ಜಿ ಗೋಧಿಗೆ ಒಂದೂವರೆ ಕೆ ಜಿ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಆಗುವಷ್ಟು ಉದ್ದಿನ ಕಾಳು ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಆಗುವಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಇದರಲ್ಲಿ ನೀವು ಯಾವುದೇ ಪದಾರ್ಥನ, ನಾಲ್ಕು ಪದಾರ್ಥ ಇದೆಯಲ್ವಾ, ಯಾವುದನ್ನಾದರೂ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಆದರೆ ನಾನು ಇಷ್ಟು ಕ್ವಾಂಟಿಟಿ ಹಾಕಿದ್ದೀನಲ್ವ, ಗೋಧಿ, ಅಕ್ಕಿ, ಉದ್ದಿನಕಾಳು, ಮೆಂತ್ಯ, ಇದೆಲ್ಲ ಕರೆಕ್ಟಾಗಿದೆ. ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಕಹಿ ಆಗಲ್ಲ, ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇಷ್ಟು ಕ್ವಾಂಟಿಟಿಗೆ ನಾನು ಮೆಂತ್ಯ ಕಾಳನ್ನ ಕರೆಕ್ಟಾಗಿ ತೊಗೊಂಡಿದ್ದೀನಿ. ನೀವು ಮೆಂತ್ಯ ಕಾಳನ್ನ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಇದು ಕರೆಕ್ಟಾಗಿದೆ. ಮಾಡಿದರೆ ಈ ಅಳತೆಗೆ ಮಾಡಿಸಿ. ಈಗ ಅಕ್ಕಿನೂ ಕೂಡ ಹುರಿದಿದ್ದಾಯಿತು. ಇದೆಲ್ಲ ಪದಾರ್ಥನ ಹುರಿದಿದ್ದಾಯಿತು ನೋಡಿ. ಇದೆಲ್ಲ ಚೆನ್ನಾಗಿ ತಣಿಬೇಕು. ಚೆನ್ನಾಗಿ ಒಂದು ಅರ್ಧ ಗಂಟೆ ಚೆನ್ನಾಗಿ ಇದು ಬಿಸಿ ಹಾರಿದ ಮೇಲೆ ನಾನು ಇದನ್ನು ಪುಡಿ ಮಾಡಿಸ್ತೀನಿ. ದಯವಿಟ್ಟು ಮನೇಲೇನಾದರೂ ಮೈನೇರ್ದಂಥ ಹೆಣ್ಮಕ್ಳಿದ್ರೆ ಇದನ್ನೆಲ್ಲ ಕೊಡೋದಾ ಅಂತ ಯೋಚನೆ ಮಾಡಬೇಡಿ. ನಮಗೆ ಹಿಂದಿನ ಕಾಲದಲ್ಲಿ ನಮ್ಮ ಅಮ್ಮಂದಿರಾಗಿರ್ಬೋದು, ಅಜ್ಜಿದಿರಾಗಿರ್ಬೋದು, ಈ ಥರ ಎಲ್ಲ ಪೌಷ್ಟಿಕಾಂಶ ಇರೋವಂಥ ಆಹಾರಗಳನ್ನು ತಿಂತಾಯಿದ್ರು. ನಾವುಗಳು ಸಮಯ ಇಲ್ಲ ಸಮಯ ಇಲ್ಲ ಅಂತ ಹೇಳ್ಕೊಂಡು ಜಾಸ್ತಿ ಇಂಥವೆಲ್ಲ ಮಾಡೋದಕ್ಕೆ ಹೋಗಲ್ಲ. ದಯವಿಟ್ಟು ಹಂಗೆ ಮಾಡೋಕ್ಕೆ ಹೋಗಬೇಡಿ. ನಾವು ಹೊರಗಡೆ ತಿನ್ನೋವಂಥ ಜಂಕ್ ಫುಡ್ ಇದನ್ನೆಲ್ಲ ಬಿಟ್ಬಿಟ್ರೆ ನಾವು ತುಂಬಾ ಒಂದು ಆರೋಗ್ಯಕರವಾದ ಪೌಷ್ಟಿಕಾಂಶ ಇರೋವಂಥ ಆಹಾರನ ತಿನ್ಕೋಬೋದು ಮನೆಯಲ್ಲಿ. ಇದೆಲ್ಲ ನಿಜ ಹೇಳ್ಬೇಕಂದ್ರೆ ಇದೆಲ್ಲ ತುಂಬ ಒಳ್ಳೆಯದು ದೇಹಕ್ಕೆ, ಮೂಳೆಗಳು ಗಟ್ಟಿ ಆಗೋದಕ್ಕೆ. ನಮ್ಮ ತಲೆ ಕೂದಲೆಲ್ಲ ಎಷ್ಟು ಚೆನ್ನಾಗಿದೆ, ನಾವು ಇದನ್ನೆಲ್ಲ ಬಳಸೋದಕ್ಕೆ ಶುರು ಮಾಡಿದ ಮೇಲೆ ತಲೆ ಕೂದಲು ಕೂಡ ತುಂಬಾ ಚೆನ್ನಾಗಾಗಿದೆ ಸ್ನೇಹಿತರೆ. ಯಾಕೆಂದರೆ ನನಗೆ ಒಂದು ಹೆಲ್ತ್ ಇಶ್ಯೂಸ್ ಇದ್ದಿದ್ದ ಕಾರಣ ನನಗೆ ಏಳೆಂಟು ವರ್ಷದಿಂದ ಸ್ಟೀರಾಯ್ಡ್ ಎಲ್ಲ ಕೊಟ್ಟಿದ್ದರು. ನಾನು ಆವಾಗಿಂದನೂ ಈ ಥರ ಸ್ವಲ್ಪ ಆರೋಗ್ಯ ಎಲ್ಲ ಸುಧಾರಿಸ್ಬೇಕು ಅಂತ ಈ ರೀತಿ ಫುಡ್ಗಳನ್ನು ನಾನು ರೂಢಿ ಮಾಡಿಕೊಂಡೆ. ಆವಾಗಿಂದ ನಮ್ಮ ಮನೇಲಿ ತುಂಬಾ ಹೆಲ್ಪ್ ಆಗಿದೆ ಈ ಥರ ಆಹಾರಗಳಿಂದ. ದಯಮಾಡಿ ನೀವು ಕೂಡ ಅಷ್ಟೇ ಇದನ್ನೆಲ್ಲ ತಿಂತಾ ಬನ್ನಿ, ತುಂಬಾ ಒಳ್ಳೆಯದು ಆಹಾರ ಇದು. ನೋಡಿ, ನಾನು ನುಣ್ಣಗೆ ಪುಡಿ ಮಾಡಿಸಿ ತೊಗೊಂಡು ಬಂದಿದ್ದೀನಿ. ಮಿಷಿನಿಗೆ ಕೊಟ್ಟಿದ್ದೆ ನಾನು. ಅವರು ಅಷ್ಟೇ, ಮೊನ್ನೆ ನಾನು ರಾಗಿ ಮಾಲ್ಟ್ ಪುಡಿ ಮಾಡಿದ್ನಲ್ವ, ಅವ್ರು ಪಾಪ ಸ್ವಲ್ಪ ಎತ್ತಿಟ್ಕೊಂಡು ಮಾಡಿದ್ರಂತೆ, ತುಂಬಾ ಚೆನ್ನಾಗಿತ್ತು ಮೇಡಮ್ ಅಂದರು. ಹಂಗಾಗಿ ಇವತ್ತು ಕೂಡ ಸ್ವಲ್ಪ ಹಿಟ್ಟನ್ನ ಕೊಟ್ಬಿಟ್ಟು ಬಂದಿದ್ದೀನಿ. ಮುದ್ದೆ ಮಾಡಿ ನನಗೆ ನಾಳೆ ಹೇಳಿ ಹೆಂಗಿತ್ತು ಅಂತ ಅಂತ ಅವ್ರಿಗೆ ಹೇಳಿ ಕೊಟ್ಟು ಬಂದಿದ್ದೀನಿ. ನಾವು ದಿನನಿತ್ಯ ಹೋಗ್ತೀವಲ್ವ ಮಿಷಿನ್ಗೆ, ಹಂಗಾಗಿ ಅವರು ನಾವು ತುಂಬ ಚೆನ್ನಾಗಿ ಕ್ಲೋಸ್ ಆಗಿದ್ದೀವಿ ಫ್ರೆಂಡಾಗಿ. ಮೇಡಮ್ ತುಂಬ ಒಳ್ಳೆಯವರು, ನಾವು ಯಾವಾಗ ಹೋದರೂ ನಿಲ್ಲಿಸೋದಿಲ್ಲ, ನಮಗೆ ತುಂಬ ಬೇಗ ಹಾಕ್ಕೊಡ್ತಾರೆ. ನೋಡಿ, ಇವತ್ತು ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಬೆಳಗ್ಗೆನೆ ಪೂಜೆ ಎಲ್ಲ ಮುಗೀತು, ಆದರೆ ತಿಂಡಿ ಏನೂ ಮಾಡಲ್ಲ ಇವತ್ತು. ಬೆಳಗ್ಗೆನೆ ಒಂದು ಒಂದೊಂದು ಲೋಟ ಸಣ್ಣ ಸಣ್ಣ ಲೋಟದಲ್ಲಿ ರಾಗಿ ಮಾಲ್ಟ್ ಕುಡ್ದಿದ್ವಿ. ಈಗ ಮುದ್ದೆ ಮಾಡ್ತಾಯಿದ್ದೀನಿ.
ಮುದ್ದೆಗೆ ನಾನು ಯಾವುದೇ ರೀತಿ ಅಳತೆ ಮಾಡಿ ಹಾಕ್ತಾಯಿಲ್ಲ ನೀರನ್ನ, ನಮಗೆ ಹಂಗೆ ಅಂದಾಜಲ್ಲಿ ಹಾಕ್ತಾಯಿದ್ದೀನಿ. ಒಂದು ಮೂರು ಮುದ್ದೆ ಆದರೆ ಸಾಕು. ಕ್ಲೌಡ್ ಕಿಚನ್ ಇರೋದ್ರಿಂದ ಸಾಯಂಕಾಲ ತನಕ ನಾನು ಭಾಳ ಬ್ಯುಸಿ ಇರ್ತೀನಿ, ಅದಕ್ಕೋಸ್ಕರ ಇವತ್ತು ಮುದ್ದೆನೇ ಮಾಡ್ಕೊಂಬಿಡೋಣ. ವಾರ ಬೇರೆ ಬೇಗ ಎದ್ದಿದ್ದೆ, ಬೇಗ ಕೆಲಸ ಎಲ್ಲ ಮಾಡಿದ್ದೀನಿ, ಆರ್ಡ್ರುಗಳು ಬೇರೆ ಇದೆ, ಅದಕ್ಕೋಸ್ಕರ ಮುದ್ದೆನೇ ಮಾಡ್ಕೊಂಬಿಡೋಣ, ಚೆನ್ನಾಗಿರುತ್ತೆ ಅಂತ. ಈ ಚಳಿಗೆ ತುಂಬಾ ಚೆನ್ನಾಗಿರುತ್ತೆ. ಮೂರು ಮುದ್ದೆಗಾಗುವಷ್ಟು ನೀರು ಇಟ್ಕೊಂಡಿದ್ದೆ, ಸ್ವಲ್ಪ ಉಪ್ಪು ಮತ್ತು ತುಪ್ಪ ಹಾಕಿದ್ದೆ. ಚೆನ್ನಾಗಿ ನೀರು ಕುದಿಯುವಾಗ ನಾವೇನು ಮಾಡ್ತೀವಿ ಅಂದರೆ ಹಿಟ್ಟನ್ನು ಉದುರಿಸಲ್ಲ. ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕದ್ರಿ ಗಂಟೆಲ್ಲ ಒಡೆದ್ಬಿಟ್ಟು ನಾವು ನೀರಿಗೆ ಹಾಕಿ ಕುದಿಸ್ತೀವಿ. ಈ ಥರ ಮಾಡೋದ್ರಿಂದ ಮುದ್ದೆ ತುಂಬಾ ಚೆನ್ನಾಗಿ ಬರುತ್ತೆ, ಒಂದು ಕೂಡ ಗಂಟಿರಲ್ಲ, ಇನ್ನು ಮುದ್ದೆ ಕೂಡ ಅಷ್ಟೇ ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಮೆಥಡನ್ನ ಯೂಸ್ ಮಾಡ್ತೀವಿ. ಕ್ಲೌಡ್ ಕಿಚನ್ಗೆಲ್ಲ ಮುದ್ದೆ ಎಲ್ಲ ಮಾಡ್ತೀವಲ್ವ, ಅದಕ್ಕೆ ಗಂಟಿರಬಾರ್ದು, ಅದಕ್ಕೋಸ್ಕರ ನಾವು ಈ ಒಂದು ಮೆಥಡನ್ನ ಯೂಸ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ಎರಡೂವರೆ ಕಪ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೆ ಅಷ್ಟೇ, ನಾನು ಅಂದಾಜಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕೆ ಒಂದು ಮೂರುವರೆ ಸೌಟ ಆಗುವಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಒಂದು ಎರಡು ನಿಮಿಷ ಅಷ್ಟೇ ಕೋಲು ಇಟ್ಬಿಟ್ಟು ನಾನು ಹಿಟ್ಟು ಇದು ಕೋಲು ಇದ್ಬಿಟ್ಟು ಬಿಟ್ಬಿಡ್ತೀನಿ ಒಂದೆರಡು ನಿಮಿಷ. ಚೆನ್ನಾಗಿ ಮೇಲೆಲ್ಲ ಉಕ್ಕಿ ಬರಲಿ, ಚೆನ್ನಾಗಿ ಮುದ್ದೆ ಬೇಯ್ಕೊಳ್ಳುತ್ತೆ. ಈ ಮಣ್ಣಿನ ಪಾತ್ರೆಯಲ್ಲಿ ಮಾಡೋದ್ರಿಂದ ಮುದ್ದೆನ ಚೆನ್ನಾಗಿ ಅಳ್ಳುತ್ತೆ ರೀ ಮುದ್ದೆ, ಸ್ವಲ್ಪ ಕೂಡ ಅಂಟಲ್ಲ. ಈಗ ನೋಡಿ, ನಮ್ಮನೇಲಿ ನಾನು ಕಾವುಗೋಲು ಇಟ್ಕೊಂಡಿಲ್ಲ, ಯಾಕೆಂದರೆ ಮಣ್ಣಿನ ಪಾತ್ರೆಯಲ್ಲಿ ಮುದ್ದೆ ಮಾಡೋದ್ರಿಂದ ನಾನು ಕಾವುಗೋಲೆಲ್ಲ ಇಟ್ಕೊಂಡಿಲ್ಲ, ಒಡೆದೋಗ್ಬಿಡುತ್ತೆ ಪಾತ್ರೆ ಅಂತ. ನಾನು ಹಂಗೆ ಕೂಡಿಸ್ಕೊತೀನಿ, ಒಂದು ಸ್ವಲ್ಪ ಕೂಡ ಗಂಟಿರಲ್ಲ ಮುದ್ದೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಕರೆಕ್ಟಾಗಿ ಹಿಟ್ಟು ಹಾಕಿದ್ದೀನಿ ನಾನು, ಮತ್ತೇನು ನೀ ಹಿಟ್ಟು ಹಾಕೋಂಥ ಅವಶ್ಯಕತೆ ಏನಿಲ್ಲ. ನಮಗೆ ಸ್ವಲ್ಪ ಮುದ್ದೆ ತೆಳುವಾಗೇ ಇರಬೇಕು, ತುಂಬ ಗಟ್ಟಿಯಾಗಿದ್ದರೆ ನಮಗೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನೋಡಿ ಈಗ ಮುದ್ದೆ ಇದು ಚೆನ್ನಾಗಿ ಬೇಯ್ಕೊಳ್ಳಿ. ನಾನು ತೊಗೊಂಡಿರೋ ಅಂಥ ಹಿಟ್ಟನ್ನು ನಾನು ಸ್ಟೋರ್ ಮಾಡಿ ಇಟ್ಕೊಂಡು ಎರಡು ಡಬ್ಬದಲ್ಲಿ ಹಾಕಿ ಇಟ್ಬಿಡ್ತೀನಿ, ಏಕೆಂದರೆ ಯಾವಾಗಲೂ ಕೈ ಆಡಬಾರ್ದು ಅಂತ. ಅದಕ್ಕೋಸ್ಕರ ಒಂದು ಡಬ್ಬದಲ್ಲಿರೋದನ್ನ ಯೂಸ್ ಮಾಡ್ಕೊತೀನಿ, ಇನ್ನೊಂದು ಡಬ್ಬದಲ್ಲಿರೋದು ಹಂಗೆ ಇರುತ್ತೆ, ಅದನ್ನು ಆಮೇಲೆ ಯೂಸ್ ಮಾಡ್ಕೊತೀನಿ ಆ ಥರ. ಈಗ ನೋಡಿ ಮುದ್ದೆನ ಚೆನ್ನಾಗಿ ಕೂಡಿಸ್ಕೊತೀನಿ. ನಿಮ್ಮ ಹತ್ರ ಕಾವುಗೋಲಿಲ್ಲ ಅಂದ್ರೂ ಅಷ್ಟೇ, ಒಂದು ಅರ್ಬೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಒಂದು ಟವಲ್ ಬಟ್ಟೆ ಬರುತ್ತಲ್ವ, ಅಂಥ ಬಟ್ಟೆಯಲ್ಲಿ ಕಾಲಿಗೆ ಒತ್ತು ಕೊಟ್ಕೊಂಡು ನಾನು ಕೂಡಿಸ್ಕೊಳ್ಳೋದು. ಜಾಸ್ತಿ ಮುದ್ದೆ ಮಾಡುವಾಗ ನೋಡ್ತೀನಿ, ಮುದ್ದೆನ ಒಂದು ಸಲ ಕೂಡಿಸ್ತೀನಿ ಚೆನ್ನಾಗಿ. ಚೆನ್ನಾಗಿ ಬೆಂದಿತ್ತು, ಸ್ವಲ್ಪ ಕೂಡ ಅಂಟ್ತಾ ಇರಲಿಲ್ಲ, ಒಂದೇ ಒಂದು ಗಂಟಿರಲಿಲ್ಲ ರೀ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ಈಗ ಈ ಮುದ್ದೆನ ಚೆನ್ನಾಗಿ ಇನ್ನೊಂದು ಸಲ ಕೂಡಿಸ್ಕೊಂಬಿಡ್ತೀನಿ ಹಂಗೇನೆ. ತುಂಬ ಬಿಸಿ ಇದೆ, ಸ್ಟವ್ ಆಫ್ ಮಾಡಿಕೊಂಡು ಚೆನ್ನಾಗಿ ಕೂಡಿಸ್ಕೊಂಬಿಡ್ತೀನಿ ನೋಡಿ. ಈಗ ಇಲ್ಲಿ ಸ್ವಲ್ಪ ಕಾವುಗೋಲಿಲ್ವಲ್ಲ, ಹಂಗಾಗಿ ಮುದ್ದೆನ ನಾನು ಈ ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಹಿಂಗೆ ಕೂಡಿಸ್ಕೊತೀನಿ. ಏನು ಹೇಳ್ತಾರೆ ಇದನ್ನು, ಹೊಂದಿಸ್ಕೊತೀನಿ.
ಮುದ್ದೆನ ಒನ್ಸಿದ್ದಾಯಿತು, ಕೂಡಿಸಿದ್ದಾಯಿತು, ಚೆನ್ನಾಗಿ ಒಂದು ಗಂಟಿಲ್ದಂಥ ಮುದ್ದೆ ರೆಡಿ ಆಯಿತು. Menthya Mudde ಎಷ್ಟು ಸಾಫ್ಟಾಗಿತ್ತು ಅಂದರೆ ಮುದ್ದೆ ಮಾತ್ರ ಸೂಪರಾಗಿ ಬಂದಿತ್ತು ನೋಡಿ. ಅದೇ ಒಂದು ಚಮಚ ಆಗೋಷ್ಟು ತುಪ್ಪ ಹಾಕ್ಬಿಡಿ. ಹಿಟ್ಟನ್ನ ಈ ರೀತಿ ಕದ್ರಿ ಉಯ್ಯೋದ್ರಿಂದ ಮುದ್ದೆ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ನೋಡಿ. ಮಾಡಿದಂಥ ಮುದ್ದೆ Menthya Mudde ರೆಡಿ ಆಯಿತು. ನಾನಿಲ್ಲಿ ಕಡಲೆಕಾಳು ಆಲೂಗಡ್ಡೆ ಹಾಕಿ ಸಾರು ಮಾಡಿ ಇಟ್ಕೊಂಡಿದ್ದೀನಿ ಮುಂಚೆನೇ, ಮಸಾಲೆ ಸಾರು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಸಾರಲ್ಲಿ ಊಟ ಮಾಡೋಕ್ಕೆ ಇಷ್ಟ ಆಗಲ್ಲ ಅಂದರೆ ಒಂದು ಅಚ್ಚು ಬೆಲ್ಲ ಹಾಕ್ಕೊಂಡು ಹಂಗೆ ಮುದ್ದೆ ಮಾಡಿಕೊಂಡು ತುಪ್ಪದಲ್ಲಿ ಊಟ ಮಾಡ್ತಾರೆ. ಇದು ನಮಗೆ ಸ್ವಲ್ಪ ಸಾರಲ್ಲಿ ಅಂದರೆ ಒಂಚೂರು ಹೊಟ್ಟೆಗೆ ತಾಡಾಗಿರುತ್ತೆ ಅಂತ ಅಷ್ಟೇ ಸಾರಲ್ಲಿ ಊಟ ಮಾಡ್ತಾಯಿರೋದು ನೋಡಿ. ಮಾಡಿದಂಥ ಬಿಸಿ ಬಿಸಿಯಾದಂಥ Menthya Mudde ರೆಡಿ ಆಯಿತು. ಇದಕ್ಕೆ ಬಿಸಿ ಬಿಸಿಯಾದಂಥ ಕಡಲೆಕಾಳು ಆಲೂಗೆಡ್ಡೆ ಸಾರು ಮಾಡಿದ್ದೀನಿ. ಅದ್ರ ಜೊತೆ ನಾನು ಸ್ವಲ್ಪ ತುಪ್ಪ, ಮನೇಲಿ ಮಾಡಿದಂಥ ತುಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೇಲಿ ಮನೇಲಿ ಮಾಡಿದಂಥ ತುಪ್ಪ ಖಾಲಿಯಾಗಿತ್ತು. ಹಂಗಾಗಿ ನಾನು ಕ್ಲೌಡ್ ಕಿಚನ್ಗೆ ಯೂಸ್ ಮಾಡ್ತೀನಿ ಗೋವರ್ಧನ, ಅದನ್ನೇ ನಾನು ಇವತ್ತು ಯೂಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ಭಾಳ ನುಣುಪಾಗಿತ್ತು ಮುದ್ದೆ ಅಂತೂ, ಬಾಯಲ್ಲಿಟ್ಟರೆ ಕರ್ಗೋಗೋ ಥರ. ಒಂದು ಸಲ ಟ್ರೈ ಮಾಡಿ, ಇದು ತುಂಬ ಪೌಷ್ಟಿಕಾಂಶ ಇರೋವಂಥ ಆಹಾರ, ಟ್ರೆಡಿಷ್ನಲ್ ಫುಡ್ ಇದು. ಒಂದು ಸಲ ನಿಮ್ಮ ಮನೇಲಿ ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದೇ ರೀತಿ ಸಪೋರ್ಟ್ ಮಾಡಿ. Thank you so much. Video ನೋಡಿದ್ದಕ್ಕೆ ಎಲ್ರಿಗೂ ನಮಸ್ಕಾರ.